ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಈ ವರ್ಷದ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ ಕೆಸೆಟ್ ಪರೀಕ್ಷೆಯ ಕುರಿತಾಗಿ ಕೆಸೆಟ್ ಪರೀಕ್ಷೆ ಯಾವಾಗ ನಡಿಬಹುದು ಅನ್ನೋದರ ಬಗ್ಗೆ ಕರ್ನಾಟಕ ಸರ್ಕಾರದಿಂದ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅಧಿಕೃತವಾದಂತಹ ಒಂದು ಉತ್ತರವನ್ನು ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಪರಿಷತ್ನ ಸದಸ್ಯರಾದಂತಹ ಶ್ರೀ ಶಶಿಲ್ ನಮೋಶಿ, ಶಿಕ್ಷಕರ ಕ್ಷೇತ್ರದ ಸದಸ್ಯರು, ಇವರು ಕೇಳಿದಂತಹ ಚುಕ್ಕೆ ಗುರುತಿಲ್ಲದಂತಹ ಪ್ರಶ್ನೆ ಸಂಖ್ಯೆ 775ಕ್ಕೆ ಉತ್ತರಿಸ್ತಾ ಒಂದು ಸ್ಪಷ್ಟವಾದಂತಹ ಉತ್ತರವನ್ನ ಕೊಟ್ಟಿರ್ತಾರೆ. ಸೊ ಮಾನ್ಯ ಸದಸ್ಯರಾಗಿರುವಂತಹ ಶ್ರೀ ಶಶಿಲ್ ಜಿ ನಮೋಶಿ ಇವರು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಸರ್ಕಾರಕ್ಕೆ, ಪ್ರಮುಖವಾಗಿ ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾರೆ. ಸೊ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಶ್ರೀ ಶಶಿಲ್ ಜಿ ನಮೋಶಿಯವರು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರಿಗೆ ಮೂರ್ನಾಲ್ಕು ಪ್ರಶ್ನೆಯನ್ನು ಕೇಳ್ತಾರೆ. ಮೊದಲನೆಯ ಪ್ರಶ್ನೆ, ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದ್ರೆ ಕೆಸೆಟ್ ಪರೀಕ್ಷೆಯನ್ನ ನಡೆಸದೇ ಇರಲು ಕಾರಣವೇನು? ಸೊ ಈ ಪ್ರಶ್ನೆಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಏನಂತ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರೆ, ಸರ್ಕಾರದ ಆದೇಶ ಸಂಖ್ಯೆ ED 57 TEC 2029/5/2025ರಂತೆ 2025ನೇ ಸಾಲಿನಿಂದ ಮುಂದಿನ ಆದೇಶದವರೆಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದ್ರೆ ಕೆಸೆಟ್ ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ನಡೆಸಲು ಅನುಮತಿ ನೀಡಲಾಗಿದೆ ಅಂತ ಹೇಳ್ತಾರೆ. ಸೊ ಅದರ ಅನ್ವಯ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಅಂದ್ರೆ KEA KSET 2025 ಅಂದ್ರೆ ಈ ವರ್ಷದ ಪರೀಕ್ಷೆಯನ್ನ ನಡೆಸಲು ಸಿದ್ಧತೆಯನ್ನ ಪ್ರಾರಂಭ ಮಾಡಿದೆ, ಸಿದ್ಧತೆಯನ್ನ ನಡೆಸಿದೆ ಅಂತ ಹೇಳ್ತಾರೆ. ಸೊ ಹಾಗೆಯೇ ಮುಂದುವರೆದು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಗೊಂಡರೂ ನಿಗದಿಯಂತೆ ಪರೀಕ್ಷೆ ನಡೆಯದೆ ಸಾವಿರಾರು ಅಭ್ಯರ್ಥಿಗಳು ಆತಂಕದಲ್ಲಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದಲ್ಲಿ ಈ ಕುರಿತು ಸರ್ಕಾರ ಕೈಗೊಳ್ಳುವ ಕ್ರಮಗಳೇನು ಅಂತೇಳಿ. ಸೊ ಈಗಾಗಲೇ ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಗೊಂಡಿದೆ ಅಂತೇಳಿ ಮಾನ್ಯ ಸದಸ್ಯರು ಕೇಳ್ತಾರೆ. ಬಟ್ ಅಂತಹ ಯಾವುದೇ ತಾತ್ಕಾಲಿಕ ಟೆಂಟೇಟಿವ್ ಎಕ್ಸಾಮಿನೇಷನ್ ಶೆಡ್ಯೂಲ್ ಯಾವ ಪ್ರಕಟ ಆಗಿಲ್ಲ. ಸೊ ಅದಕ್ಕೆ ಸಚಿವರು ಹೇಳ್ತಾರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಯಾವುದೇ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಪ್ರಕಟಿಸಿರುವುದಿಲ್ಲ ಅಂತೇಳಿ. ಸೊ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಕೇಂದ್ರ ಸರ್ಕಾರವು ವರ್ಷದಲ್ಲಿ 2 ಬಾರಿ ಅರ್ಹತಾ ಪರೀಕ್ಷೆಯನ್ನ ನಡೆಸುತ್ತಿದ್ದು, ಆದರೆ ರಾಜ್ಯ ಸರ್ಕಾರವು ಸಾವಿರಾರು ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ವರ್ಷದಲ್ಲಿ 2 ಬಾರಿ ಕೆಸೆಟ್ ಪರೀಕ್ಷೆಯನ್ನ ನಡೆಸುತ್ತಿರುವ ಬಗ್ಗೆ ಸ್ಪಷ್ಟನೆ ಏನು? ಸೊ ಮಾನ್ಯ ಸದಸ್ಯರು ಹೇಳ್ತಾರೆ, ಕೇಂದ್ರ ಸರ್ಕಾರ ಅಂದ್ರೆ UGC ವರ್ಷಕ್ಕೆ 2 ಬಾರಿ ಹಾಗೆ UGC net ಪರೀಕ್ಷೆ ಹಾಗೆಯೇ CSIR net ಪರೀಕ್ಷೆಯನ್ನ ಅಂದ್ರೆ ಒಂದು ಜೂನ್ ತಿಂಗಳಲ್ಲಿ ಹಾಗೆಯೇ ಡಿಸೆಂಬರ್ ತಿಂಗಳಲ್ಲಿ ಈ ತರ ವರ್ಷಕ್ಕೆ 2 ಬಾರಿಯಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ UGC ವಿಶ್ವವಿದ್ಯಾನಿಲಯಗಳ ಧನಸಹಾಯ ಆಯೋಗ ಈ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾ ಬರ್ತಾ ಇದೆ. ಬಟ್ ಕೆಸೆಟ್ ಪರೀಕ್ಷೆಯನ್ನ ವರ್ಷಕ್ಕೆ 2 ಬಾರಿಯಾಗಿ ನಡೆಸಬೇಕು ಅನ್ನುವಂಥ ಒಂದು ಆಗ್ರಹ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕ್ರಮವನ್ನ ಕೈಗೊಂಡಿದ್ದೀರಿ ಅಂತ ಕೇಳ್ತಾರೆ. ಸೊ ಅದಕ್ಕೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರು UGC ಅರ್ಹತಾ ಪರೀಕ್ಷೆಯನ್ನ ಅಂದ್ರೆ UGC net ಆಗಿರ್ಬೋದು ಅಥವಾ CSIR net ಪರೀಕ್ಷೆ ಆಗಿರ್ಬೋದು ವರ್ಷದಲ್ಲಿ 2 ಬಾರಿ ನಡೆಸಲಾಗುತ್ತಿದ್ದು, ಕರ್ನಾಟಕ ರಾಜ್ಯದ ಎಲ್ಲಾ ಅಭ್ಯರ್ಥಿಗಳು ಸದ್ರಿ ಎರಡೂ ಪರೀಕ್ಷೆಗಳಿಗೆ ಸಹ ಹಾಜರಾಗಲು ಅರ್ಹರಾಗಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ UGC ನಡೆಸುವಂತ UGC net ಪರೀಕ್ಷೆ ಆಗಿರ್ಬೋದು, CSIR net ಪರೀಕ್ಷೆ ಆಗಿರ್ಬೋದು, ಸೊ ಈ ಎರಡು ಪರೀಕ್ಷೆಗಳಿಗೆ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಅಭ್ಯರ್ಥಿಗಳು ಹಾಜರಾಗಬಹುದು, ಅದಕ್ಕೆ ಹಾಜರಾಗಲು ಅರ್ಹರಾಗಿರ್ತಾರೆ ಅನ್ನುವಂಥ ಉತ್ತರವನ್ನ ಕೊಡ್ತಾರೆ. ಸೊ ಇದರೊಂದಿಗೆ ಕೆಸೆಟ್ ಪರೀಕ್ಷೆಯನ್ನ ವರ್ಷಕ್ಕೆ ಒಂದು ಬಾರಿ ನಡೆಸಲಾಗುತ್ತಿದೆ. ನಾವು ಪ್ರತಿ ವರ್ಷ ಕೆಸೆಟ್ ಪರೀಕ್ಷೆಯನ್ನ ವರ್ಷಕ್ಕೆ ಒಂದು ಬಾರಿ ಹಾಗೆ ನಡೆಸ್ತೇವೆ. ಸೊ ಇದರಿಂದ ಅಭ್ಯರ್ಥಿಗಳಿಗೆ ವರ್ಷಕ್ಕೆ ಒಟ್ಟು 3 ಅವಕಾಶಗಳು ದೊರೆತಂತಾಗ್ತದೆ ಇಂತಹ ಅರ್ಹತಾ ಪರೀಕ್ಷೆಗಳಿಗೆ. ಪ್ರಮುಖವಾಗಿ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಟ್ಟು 3 ಅವಕಾಶಗಳು ವರ್ಷಕ್ಕೆ ಸಿಕ್ಕಿದಂತಾಗ್ತದೆ ಅಂತ ಹೇಳಿ ಅವರೊಂದು ಉತ್ತರವನ್ನ, ಲಿಖಿತ ಉತ್ತರವನ್ನ ಕೊಡ್ತಾರೆ. ಹಾಗೆಯೇ ಕೊನೆಯ ಪ್ರಶ್ನೆಯನ್ನ ಮಾನ್ಯ ಸದಸ್ಯರು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾರೆ. 2025ನೇ ಸಾಲಿನ ಕೆಸೆಟ್ ಪರೀಕ್ಷೆಯನ್ನು ಯಾವ ಕಾಲಮಿತಿಯಲ್ಲಿ ನಡೆಸಲಾಗುವುದು? ಇದು ಪ್ರಮುಖವಾಗಿರುವಂತಹ ಪ್ರಶ್ನೆ. ಸೊ ಅದಕ್ಕೆ ಉತ್ತರಿಸ್ತಾ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 2025ನೇ ಸಾಲಿನ ಕೆಸೆಟ್ ಪರೀಕ್ಷೆಯನ್ನು ಡಿಸೆಂಬರ್ 2025ರ ಅಂತ್ಯದೊಳಗೆ ನಡೆಸಲು ಉದ್ದೇಶಿಸಲಾಗಿದೆ. ಇದು ಪ್ರಮುಖವಾಗಿರುವಂಥದ್ದು. ಈ ವರ್ಷದ ಕೆಸೆಟ್ ಪರೀಕ್ಷೆ ಯಾವಾಗ ನಡಿಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಇದೆ. ಸೊ ಪರೀಕ್ಷೆಗಾಗಿ ವೇಟ್ ಮಾಡ್ತಿದ್ದಾರೆ. ಸೊ ಕಳೆದ ವರ್ಷದ ಪ್ರಕಾರ ಜುಲೈ ತಿಂಗಳಲ್ಲಿ ನೋಟಿಫಿಕೇಶನ್ ಆಗಿತ್ತು ಕಳೆದ ವರ್ಷ. ಹಾಗೆಯೇ ನವೆಂಬರ್ 24ನೇ ತಾರೀಕು ಕಳೆದ ವರ್ಷ ಕೆಸೆಟ್ ಪರೀಕ್ಷೆಯನ್ನ ನಡೆಸಿದ್ರು. ಸೊ ಅದೇ ಒಂದು ಟೈಮ್ ಶೆಡ್ಯೂಲ್ ಪ್ರಕಾರ ಈಗಾಗಲೇ ನೋಟಿಫಿಕೇಶನ್ ಬರಬೇಕಿತ್ತು, ಒಂದು ಪ್ರತಿ ವರ್ಷಕ್ಕೆ ಒಂದು ಬಾರಿಯಾಗಿ ನಡೆಸ್ತಿದ್ರೆ. ಸೊ ಬಟ್ ಇನ್ನೂ ಕೂಡ KSET notification ಬರಲಿಲ್ಲ. ಸೊ ಅದಕ್ಕೆ ಬೇರೆ ಬೇರೆ ಕಾರಣ ಇರಬಹುದು. ಒಳ ಮೀಸಲಾತಿ ಆಯೋಗವನ್ನ ರಚಿಸಲಾಗಿತ್ತು. ಸೊ ಈಗಾಗಲೇ ಒಳ ಮೀಸಲಾತಿ ಆಯೋಗ ತನ್ನ ಅಂತಿಮ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರುವಂತದ್ದು. ಆಗಸ್ಟ್ 1ಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಇವರ ನೇತೃತ್ವದ ಒಂದು ಏಕಸದಸ್ಯ ಆಯೋಗ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸವಿವರವಾದಂತಹ ವರದಿಯನ್ನ ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಿದೆ. ಸೊ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹೇಳಿರೋ ಪ್ರಕಾರ ಈ ವರ್ಷದ ಡಿಸೆಂಬರ್ ಅಂತ್ಯದ ಒಳಗಾಗಿ ನಾವು ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಅಧಿಕೃತವಾಗಿ ಸರ್ಕಾರದಿಂದಲೇ ಬಂದಿರುವಂತಹ ಒಂದು ಮಾಹಿತಿಯಾಗಿರುವಂತದ್ದು. ಸೊ ಡಿಸೆಂಬರ್ ಎಂಡ್ನ ಒಳಗಡೆ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾರೆ ಅಂತ ಹೇಳಿದ್ರೆ, ಸೊ ಅದಕ್ಕಿಂತ 2-2.5 ತಿಂಗಳ ಮುಂಚಿತವಾಗಿ ನೋಟಿಫಿಕೇಶನ್ ಬರಬೇಕು. ಸೊ ಆ ಪ್ರಕಾರ ನಾವು ಲೆಕ್ಕ ಹಾಕೋದಾದ್ರೆ ಸೆಪ್ಟೆಂಬರ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ KSET notification ಬರುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನೀವು ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ಈ ವರ್ಷದ ಡಿಸೆಂಬರ್ ತಿಂಗಳ ಅಂತ್ಯದ ಒಳಗಾಗಿ, ಈ ವರ್ಷದ ಒಳಗಡೆ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾರೆ. ಸೊ ಇದು ಸರ್ಕಾರದಿಂದಲೇ ಅಧಿಕೃತವಾಗಿ ಬಂದಿರುವಂತಹ ಉತ್ತರ ಆಗಿರೋದ್ರಿಂದ ಸೊ ಖಂಡಿತವಾಗಿ ಕೂಡ ಅವರು ಹೇಳಿದಂತಹ ಟೈಮ್ ಶೆಡ್ಯೂಲ್ಗೆ ಪರೀಕ್ಷೆಯನ್ನ ನಡೆಸ್ತಾರೆ. ಸೊ ಹಾಗಾಗಿ ಕೆಸೆಟ್ ಪರೀಕ್ಷೆ ಆಕಾಂಕ್ಷಿಗಳು ಇಂದಿನಿಂದಲೇ ನಿಮ್ಮ ತಯಾರಿಯನ್ನ ಆರಂಭಿಸಬಹುದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮುಂದಕ್ಕೆ ಏನೇ ಅಪ್ಡೇಟ್ಸ್ಗಳು ಬಂದರೂ ಕೂಡ ನಾನು ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. Thank you, ನಮಸ್ತೆ.